ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಹತ್ತನೆಯ ಒಂದು ಪದ್ಯ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹದ್ದು. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಲಲಿತಾ ಸಿದ್ದಬಸವಯ್ಯ ಅವರು. ಈ ಒಂದು ಪದ್ಯದ ಸಾರಾಂಶವನ್ನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ಕವಯಿತ್ರಿಯಾದಂತಹ ಲಲಿತಾ ಸಿದ್ದಬಸವಯ್ಯ ಅವರ ಪರಿಚಯವನ್ನು ಇಲ್ಲಿ ಮಾಡಿಕೊಳ್ಳೋಣ. ಲಲಿತಾ ಸಿದ್ದಬಸವಯ್ಯ ಅವರು ಜನನ ಇಪ್ಪತ್ತೇಳು ಎರಡು ಒಂದು ಸಾವಿರದ ಒಂಬೈನೂರ ಐವತ್ತೈದು. ವರ್ತಮಾನದ ಸರಳ ಸಾಮಾನ್ಯ ಸಂಗತಿಗಳನ್ನು ಅವುಗಳ ಒಳ ವಿವರಗಳೊಂದಿಗೆ ಕವಿತೆಯನ್ನಾಗಿ ಕಟ್ಟುವ ಕೌಶಲವನ್ನು ಕರಗತವಾಗಿಸಿಕೊಂಡಿರುವಂತಹ ಅಪರೂಪದ ಕವಯಿತ್ರಿ ಇವರು. ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಇವರು ಜನಿಸಿದರು. ಇವರ ತಂದೆ ಡಿ ಎಸ್ ಸಿದ್ದಲಿಂಗಯ್ಯ, ತಾಯಿ ಶ್ರೀಮತಿ ಆರ್ ಪುಟ್ಟಮ್ಮಣ್ಣಿ. ಕೊರಟಗೆರೆ, ತುಮಕೂರುಗಳಲ್ಲಿ ವ್ಯಾಸಂಗವನ್ನು ಮುಗಿಸಿ ಬಿ ಎಸ್ ಸಿ ಪದವೀಧರೆಯಾದರು. ಇಪ್ಪತ್ತೆಂಟು ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದ ನಂತರ ಬರವಣಿಗೆಯಲ್ಲಿಯೇ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಮೊದಲ ಸಿರಿ, ಇಹದ ಸ್ವರ, ಕೆಬ್ಬೆನೆಲ, ದಾರಿನೆಂಟ ಮತ್ತು ಬಿಡಿ ಹರಳು ಎಂಬ ಕವಿತಾ ಸಂಕಲನಗಳನ್ನು, ಆನೆಘಟ್ಟ ಎಂಬ ಕಥಾ ಸಂಕಲನವನ್ನು, ಇನ್ನೊಂದು ಸಭಾಪರ್ವ ಎಂಬ ನಾಟಕವನ್ನು, ಮೀ ಛತ್ರಪತಿ ಎಂಬ ನಗೆ ಬರಹವನ್ನು ಕೂಡ ಪ್ರಕಟಿಸಿರುವ ಇವರಿಗೆ ಸಾಹಿತ್ಯ ಅಕಾಡೆಮಿ ಬಹುಮಾನ, ಬಿ ಎಂ ಶ್ರೀ ಕಾವ್ಯ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ ಮುಂತಾದ ಪುರಸ್ಕಾರಗಳು ಕೂಡ ಇವರಿಗೆ ಸಂದಿವೆ. ತನ್ನ ಜೀವನ ಸಂಗಾತಿಯಿಂದ ದೂರವಾಗಿ ಮಗನ ಆಶ್ರಯದಲ್ಲಿರುವಂತಹ ಮುದುಕಿಯೊಬ್ಬಳ ತಳಮಳವನ್ನು ಈ ಕವಿತೆ ಚಿತ್ರಿಸಿದೆ. ಮತ್ತೊಬ್ಬ ಮಗನ ಬಳಿ ಇರುವ ಮುದುಕನ ಬಗೆಗೆ ಅವಳಲ್ಲಿ ಕಳಕಳಿ, ಚಿಂತೆಗಳು ತುಂಬಿವೆ. ದೂರವಾಣಿಯ ಮೂಲಕ ಪರಸ್ಪರರ ದನಿ ಕೇಳಲು ಚಡಪಡಿಸುವಂತಹ ಈ ಹಿರಿಯ ಜೀವಿಗಳು ಇಂದಿನ ಕೃತಕ ಸಂಬಂಧಗಳನ್ನು ಕುಟುಕುವಂತಿದೆ. ವೃದ್ಧರನ್ನು ಗೌರವ, ಪ್ರೀತಿ, ಆದರಗಳಿಂದ ಕಾಣುವ ಮನೋಭಾವ ಕರ್ತವ್ಯಕ್ಕಷ್ಟೇ ಸೀಮಿತವಾಗಿರುವುದನ್ನು ಈ ಕವಿತೆ ಹೃದಯವಾಗಿ ನಿರೂಪಿಸಿದೆ. ಕವಿತೆಯ ಗದ್ಯಗಂಧಿ ಶೈಲಿ ಗಮನವನ್ನು ಸೆಳೆಯುವಂತಿದೆ. ಮೊದಲಿಗೆ ಈ ಒಂದು ಪದ್ಯದ ಪೂರ್ವ ಪೀಠಿಕಾ ಭಾಗವನ್ನು ನೋಡೋಣ. ವಯೋವೃದ್ಧ ತಂದೆ ತಾಯಿಯರನ್ನು ಜವಾಬ್ದಾರಿ ನಿಭಾವಣೆಯ ನೆಪದಲ್ಲಿ ಹಂಚಿಕೊಂಡು ಹಿರಿಯ ಜೀವಗಳ ತಲ್ಲಣಗಳನ್ನು ಅಲಕ್ಷಿಸುವಷ್ಟು ವ್ಯಾವಹಾರಿಕವಾಗಿ ಕರುಳುಬಳ್ಳಿಯ ಸಂಬಂಧಗಳು ಮಮತೆಯಿಂದ ಸಾಕಿ ಬೆಳೆಸಿದ ಹೆತ್ತವರನ್ನು ತಾತ್ಸಾರದಿಂದ ಕಾಣುವ ಮನೋಭಾವವಿಂದು ಎಲ್ಲೆಲ್ಲೂ ಸಾಮಾನ್ಯವಾಗಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಬೇರ್ಪಟ್ಟಿರುವ ಕಾರಣಕ್ಕೆ ಪರಸ್ಪರ ತಳಮಳ ವ್ಯಕ್ತಪಡಿಸುವಂತಹ ಹಿರಿಯ ಜೀವಗಳೆರಡರ ತುಯ್ದಾಟವನ್ನು ಚಿತ್ರಿಸುತ್ತಾ ಪ್ರಸ್ತುತ ಕವಿತೆಯು ನಾವು ಕಳೆದುಕೊಳ್ಳುತ್ತಿರುವಂತಹ ಮಾನವೀಯ ಮೌಲ್ಯಗಳಿಗೆ ಕನ್ನಡಿಯನ್ನು ಹಿಡಿಯುವಂತಿದೆ. ಗದ್ಯಗಂಧಿಯಾದ ನಿರೂಪಣೆಯುಳ್ಳ ಈ ಕವಿತೆ ವರ್ತಮಾನದ ಚಲನೆಯ ದಿಕ್ಕನ್ನು ಸಶಕ್ತವಾಗಿಸಿ ಬಿಂಬಿಸಿರುವಂತಹದ್ದನ್ನು ನೋಡಬಹುದಾಗಿದೆ. ಪದ್ಯದ ಸಾರಾಂಶವನ್ನು ನೋಡೋಣ. ಮುದುಕಿಗೆ ಭಯ, ಫೋನು ಜಣಗುಟ್ಟುತ್ತಿದೆ, ಎಡಬಿಡದೆ ಎತ್ತಿಕೊಳ್ಳಲೋ ಬೇಡವೋ, ಏನೆನ್ನುವಳೋ ಸೊಸೆ, ಜೊತೆಗೆ ಮಗ ಗದರಬಹುದು, ಎಷ್ಟು ಸಲವಮ್ಮ ಹೇಳುವುದು ನಿನಗೆ, ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡುತ್ತಾಳೆ, ಒಂದು ಸಲ ಕಿಚನ್ನಿನ ಕಡೆಗೆ, ಇನ್ನೊಂದು ಸಲ ಸ್ಟಡಿ ರೂಮಿನೆಡೆಗೆ ನಿಂತು ಬಿಡುತ್ತೇನೋ ಇದು, ಯಾರಾದರೂ ಬರಬಾರದೇ ಬೇಗ, ಆ ಕಡೆಗೆ ಮುದುಕನಿರಬಹುದು, ಎಳೆಯುತ್ತಿದೆ ಅವಳ ಜೀವ.
ಪದ್ಯದ ಒಂದು ಸಾರಾಂಶವನ್ನು ನೋಡೋದಾದರೆ, ದೂರವಾಣಿ ಕರೆ ಕೇಳಿ ಬರ್ತಾ ಇದೆ. ಒಂದೇ ಸಮನೆ ಫೋನು ಝಣ ಝಣ ಅನ್ನುವಂತಹ ಶಬ್ದ ಮಾಡ್ತಾ ಇದೆ. ಆದರೆ ಮುದುಕಿಗೆ ಫೋನು ಎತ್ತಿ ಮಾತಾಡಲು ಮಾತ್ರ ಹಿಂಜರಿಕೆ, ಎತ್ತಿಕೊಳ್ಳಲೋ ಬೇಡವೋ ಎನ್ನುವಂತಹ ಗೊಂದಲ ಮುದುಕಿ ಇದ್ದಾಳೆ. ಯಾಕೆಂದರೆ ಸೊಸೆ ಏನನ್ನುವಳೋ ಅನ್ನುವಂತಹ ಭಯ ಒಂದು ಕಡೆ ಆದರೆ, ಮಗ ಎಲ್ಲಿ ಎಷ್ಟವಮ್ಮ ಹೇಳೋದು ನಿನಗೆ ಅಂತ ಎಲ್ಲಿ ಗದ್ರಿ ಬಿಡ್ತಾನೋ ಅನ್ನುವಂತಹ ಒಂದು ಭಯ ಇನ್ನೊಂದು ಕಡೆಯಾಗಿದೆ. ಹೀಗಾಗಿ ಅವಳ ಕಿವಿಯಲ್ಲಿ ಜಣಗುಡ್ತಾನೇ ಇದೆ ಆ ಒಂದು ಫೋನಿನ ಸದ್ದು. ಆದರೆ ಆ ಕರೆಯನ್ನು ಸ್ವೀಕರಿಸದೆ ಯಾರಾದರೂ ಬಂದು ಫೋನ್ ಕರೆಯನ್ನು ಸ್ವೀಕರಿಸಬಾರ್ದೇ ಅಂದು ಆಕೆ ಒಮ್ಮೆ ಅಡುಗೆ ಮನೆ ಕಡೆಗೆ, ಮತ್ತೊಮ್ಮೆ ಓದುವ ಕೋಣೆಯತ್ತ ನೋಡ್ತಾಳೆ. ಯಾರಾದರೂ ಬಂದು ಫೋನನ್ನು ಎತ್ತಿಕೊಳ್ಳುವಷ್ಟರಲ್ಲೇ ಕರೆ ನಿಂತೋಗಬಹುದು ಅನ್ನುವಂತಹ ಅನಿಸಿಕೆ ಆಕೆದಾದರೆ, ಆ ಕರೆ ತನ್ನ ಮುದುಕನದಾಗಿರಬಹುದು, ಯಾರಾದರೂ ಬೇಗ ಬಂದು ಫೋನ್ ಎತ್ಕೊಳ್ಬಾರ್ದೆ ಎಂದು ಅವಳ ಜೀವ ಚಡಪಡಿಸ್ತಾ ಇರ್ತದೆ. ಮಗನನ್ನು ಅವಲಂಬಿಸಿ ಬದುಕುತ್ತಿರುವಂತಹ ಮುದುಕಿಯ ಸಂಕಟ ಇಲ್ಲಿ ಸರಳವಾದಂತಹ ಭಾಷೆಯಲ್ಲಿ ಕವಯಿತ್ರಿ ಅನಾವರಣ ಮಾಡಿರುವಂತಹದ್ದನ್ನು ನೋಡಬಹುದಾಗಿದೆ. ಮುಂದಿನದು, ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನು ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ ಸದ್ಯ ಕನ್ನಡ ದೇಶ, ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯಿ ತುರಿಕೆ. ಪಾಪ ಮುದುಕ ದೂರದ ಅಸ್ಸಾಮಿನಲ್ಲಿ ಅಲ್ಲಿಯ ಮಾತು ಅವನಿಗೆ ಸಸೇಮಿರ ಬರದು. ಕಿರಿಮಗ ಮತ್ತವನ ಹೆಂಡತಿ ಒಂಬತ್ತಕ್ಕೆ ಗುಡ್ಡದ ಕ್ವಾರ್ಟರ್ಸ್ ಬಿಟ್ಟರೆ ಮತ್ತೆ ಮನೆ ಸೇರುವುದು ಹೊತ್ತು ತಿರುಗಿದ ಮೇಲೆ. ಮಾತೇ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ. ಮಾತಾಡು ಮಾತಾಡು ಮಾತಾಡುತ್ತಿರು, ನಿಲ್ಲಿಸಬೇಡ ಗೋಗರೆಯುತ್ತಾನೆ. ಫೋನು ಗೂಡನ್ನೇ ತಬ್ಬಿ ಹಿಡಿದಿದ್ದಾನೆನ್ನುವುದು ಇಲ್ಲಿಂದಲೇ ಗೊತ್ತಾಗುತ್ತದೆ. ಮುದುಕಿಗೆ ಮೆಲ್ಲಗೆ ಅಳುತ್ತಾಳೆ, ಸುಯ್ದು ಸೋರದ ಹಾಗೆ ನುಂಗುತ್ತಾಳೆ. ಒಳಗೊಳಗೆ ದಿಗಿಲು ಅವಳಿಗೆ. ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ, ಇತ್ತ ಮಗನಿಗೆ ಕೇಳಿಸಿದರೆ ಗದರುತ್ತಾನೆ. ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆಯಮ್ಮ ನಿನಗೆ? ಈ ಒಂದು ಪ್ಯಾರದಲ್ಲಿ ಬಂದಿರುವಂತಹ ಒಂದು ಹೊಸ ಪದಗಳು ಅಂದರೆ ಸಸೆಮಿರ ಅನ್ನುವಂಥದ್ದು. ಈ ಒಂದು ಸಸೆಮಿರ ಅನ್ನುವಂತಹ ಪದವನ್ನು ತುಮಕೂರು ಮುಂತಾದಂತಹ ಪ್ರದೇಶಗಳಲ್ಲಿ ಈ ಪದವನ್ನು ಬಳಸ್ತಾರೆ. ಈ ಸಸೆಮಿರ ಅಂತಂದರೆ ಸ್ವಲ್ಪವೂ ಬರದು, ಏನೂ ತಿಳಿಯುವುದಿಲ್ಲ ಎನ್ನುವಂತಹ ಅರ್ಥವನ್ನು ಕೊಡುವಂತಹದ್ದು ಈ ಸಸೆಮಿರ ಅನ್ನುವಂಥದ್ದು. ಹಾಗೆ ಮತ್ತೊಂದು ಪದ ಬರುತ್ತೆ ಬಾಯಿ ತುರಿಕೆ ಅನ್ನುವಂಥದ್ದು. ಬಾಯಿ ತುರಿಕೆ ಅನ್ನುವಂತಹ ಪದಕ್ಕೆ ಅರ್ಥ ಬಾಯಿಯ ಚಪಲ, ಅಂದರೆ ಮಾತನಾಡುವಂತಹದ್ದು ಅಂತ ಅರ್ಥ, ಮಾತನಾಡುವಂತಹ ಒಂದು ಚಪಲ ಅಂತ ಅರ್ಥ. ಹಾಗೆ ಸೂಯಿಲು ಅನ್ನುವಂತಹ ಒಂದು ಪದವನ್ನು ಕೊಟ್ಟಿದ್ದಾರೆ. ಈ ಸೂಯಿಲು ಅನ್ನುವಂತಹ ಪದಕ್ಕೆ ನಿಟ್ಟುಸಿರು ಅಂತ ಹೇಳ್ಬಿಟ್ಟು. ಈ ಒಂದು ಪ್ಯಾರದ ಒಂದು ಅರ್ಥವನ್ನು ನೋಡೋದಾದರೆ, ಅಣ್ಣ ತಮ್ಮಂದಿರು ಅಪ್ಪ ಅಮ್ಮನನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನು ಹಂಚಿಕೊಂಡಿದ್ದಾರೆ. ಮುದುಕಿ ದೊಡ್ಡ ಮಗನ ಬಳಿ ಇದ್ದಾಳೆ. ಕನ್ನಡ ಮಾತನಾಡುವಂತಹ ವಾತಾವರಣದಲ್ಲಿದ್ದೇನೆ ಅನ್ನುವಂತಹ ಸಮಾಧಾನ ಅವಳಿಗೆ. ಮಗ ಸೊಸೆ ಇಲ್ಲದ ಹೊತ್ತಿನಲ್ಲಾದರೂ ಕೂಡ ಬೇರೆಯವರೊಂದಿಗೆ ಮಾತನಾಡಿ ಬಾಯಿ ಚಪಲವನ್ನು ತೀರಿಸ್ಕೋಬಹುದು. ಮಗ ಸೊಸೆ ಇರದಿದ್ದರೆ ಅದಕ್ಕೂ ಅವಕಾಶ ಇಲ್ಲ. ಆದರೆ ಮುದುಕನ ಸ್ಥಿತಿ ಇನ್ನೂ ಕಠಿಣ. ಆತ ಕಿರಿಮಗನ ಜೊತೆಯಲ್ಲಿ ದೂರದ ಅಸ್ಸಾಂ ರಾಜ್ಯದಲ್ಲಿದ್ದಾನೆ. ಅಲ್ಲಿನ ಭಾಷೆ ಅವನಿಗೆ ಎಷ್ಟೂ ಬರುವುದಿಲ್ಲ. ಅಂದರೆ ಸಸೆಮಿರ ತಿಳಿಯೋದು ಅಂತ ಇದೆಯಲ್ಲ, ಅದಕ್ಕೆ ಸ್ವಲ್ಪನೂ ಬರೋದಿಲ್ಲ, ಅವನಿಗೆ ಮಾತನಾಡಲು ಕೂಡ ಬರೋದಿಲ್ಲ. ಹೀಗಾಗಿ ಆದರೆ ಯಾರೊಂದಿಗೂ ಮಾತನಾಡುವುದು ಗುಡ್ಡದ ಮೇಲಿರುವಂತಹ ವಸತಿ ಗೃಹದಿಂದ ಮಗ ಸೊಸೆ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಹಿಂತಿರುಗಿ ಸಂಜೆಯಾದ ಮೇಲೆ ಮನೆಗೆ ಬರುವಂಥದ್ದು. ಮಾತನಾಡಲು ಜೊತೆಗಾರರಿಲ್ಲದಂತಹ ಮುದುಕನಿಗೆ ಮಾತೇ ಮರೆತು ಹೋಗಿರುವಂತೆ ಭಾಸ ಆಗ್ತಾ ಇತ್ತು. ಆದರೆ ಮುದುಕಿಗೆ ಫೋನು ಮಾಡಿದಾಗಲೆಲ್ಲ ಮಾತಾಡುತ್ತಲೇ ಇರು, ನಿಲ್ಲಿಸಬೇಡ ಎಂದು ಗೋಗರಿತಾ ಇರ್ತಾನೆ.
ಆತ ಫೋನುಗೂಡನ್ನೇ ತಬ್ಬಿ ಹಿಡಿದಿರುವುದು ಆಕೆಗೆ ಗೊತ್ತಾಗುತ್ತೆ. ಮುದುಕಿ ತನ್ನೊಳಗೆ ಇತರರಿಗೆ ಶಬ್ದ ಕೇಳದ ಹಾಗೆ ಅಳುತ್ತಾಳೆ. ಅಳುವುದು ಮುದುಕನಿಗೆ ತಿಳಿದರೆ ಕೊರಗುತ್ತಾನೆಂಬಂತಹ ಆತಂಕ ಅವಳಿಗಾಗಿರುತ್ತೆ. ಹೀಗಾಗಿ ಹಿರಿಮಗನಿಗೆ ಕೇಳಿಸಿದರೆ ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆಯಮ್ಮ ನಿನಗೆ ಎಂದು ಎಲ್ಲಿ ಗದ್ರು ಬಿಡ್ತಾನೋ ಅಂತ ಹೇಳ್ಬಿಟ್ಟು ಮುದುಕಿಗೆ ಗಟ್ಟಿಯಾಗಿ ಅತ್ತು ಹಗುರಾಗುವಂತಹ ಅವಕಾಶವೂ ಕೂಡ ಆಕೆಗಿರಲಿಲ್ಲ. ಅವಳ ಸಂಕಟವನ್ನು ಅರ್ಥ ಮಾಡಿಕೊಳ್ಳುವ ವ್ಯವಧಾನ ಕೂಡ ಮನೆಯವರಿಗೆ ಇರಲಿಲ್ಲ ಅನ್ನುವಂಥದ್ದು ಈ ಒಂದು ಪ್ಯಾರದ ಅರ್ಥ. ಇನ್ನು ತಡೆಯಲಾಗದು ಸೋಪಾನಕ್ಕದ್ದಿರುವ ಗಾಜುಬಿಲ್ಲೆ ಜಾರಿಸದ ಹಾಗೆ ಮೊಣಕಾಲ ಚಿಪ್ಪ ಮೇಲೆ ಭಾರ ಹೇರುತ್ತಾ ಹೇರಿದ ಭಾರಕ್ಕೆ ಅದುರುವ ಮಂಡಿಗಳ ಅಂಗೈಯಲ್ಲಿ ಅದುಮುತ್ತಾ ಒಂದೊಂದೇ ಮೆಟ್ಟಲು ಹತ್ತಿ ಕಾಡಿ ಕರೆಯುತ್ತಾಳೆ ಮೊಮ್ಮಗಳನ್ನ. ಜಾಣೆ ಮೊಮ್ಮಗಳು ಮೂಜಗವನ್ನೇ ಆವಾಹಿಸಿ ಕೂತಿದ್ದಾಳೆ ಸ್ವಂತ ಕಂಪ್ಯೂಟರಿನ ಮೇಲೆ. ರಸತಾಳಗಳೆದ್ದೆದ್ದು ಕುಣಿಯುತ್ತಿವೆ ಪರದೆ ಮೇಲೆ. ನಡುವೆ ಈ ಅಜ್ಜಿ ಇಡಬಹುದೇ ಕಡುಬಿನ ಸೋರೆ ಚಿಟುಗುಟ್ಟುತ್ತಲೇ. ಅಟ್ಟವಿಳಿದು ಬಂದ ಹುಡುಗಿ ದಡ್ಡನೆ ಫೋನೆತ್ತಿ ಕುಕ್ಕಿ ರಾಂಗ್ ನಂಬರ್. ಕ್ಷಣಾರ್ಧದಲ್ಲೇ ಅಂತರ್ಧಾನ. ಮುದುಕಿಗೆ ಅನುಮಾನ, ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ, ಗಡಿಬಿಡಿಯಲ್ಲಿ ಬಿಡುಗಡೆಗೆ ಹಾತೊರೆದು ರೈಟನ್ನೇ ರಾಂಗೆಂದಳೋ. ಬಚ್ಚಲಿಗೆ ಹೋಗಿ ನಿಮಿಷ ನಿಂತಿದ್ದು ಮತ್ತೆ ಹೊರಗೆ ತಲೆ ಇಕ್ಕಿ ಅತ್ತಿತ್ತ ನೋಡಿ ಮೆತ್ತಗೆ ಫೋನಿನ ಬಳಿಗೆ ಬರುತ್ತಾಳೆ. ಅಗೋ ಅದು ಮತ್ತೆ ಜಣ ಝಣತ್ಕರಿಸಿ ಅವಳ ಜೀವ ಬಾಯಿಗೆ ಬಂದು ತಡವರಿಸಿ ಎರಡೂ ಕೈಯಲ್ಲಿ ರಿಸೀವರನ್ನೆತ್ತಿ, ಹಲೋ ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ. ಮಗನ ಕಾರು ಸ್ಟಾರ್ಟಾಯ್ತು, ಹಿಂದೆಯೇ ಮೊಮ್ಮಗಳ ಸ್ಕೂಟರ್, ಮೊಮ್ಮಗನ ವ್ಯಾನೂ ಬಂದಾಯ್ತು. ಸೊಸೆಯೊಬ್ಬಳಿಗೆ ಇವತ್ತು ದೇವರೇ ಹೊರಗಿನ ಕೆಲಸ ಸಮ್ಮಿಲಿಸಲಿ, ಅಷ್ಟು ಮಾಡಪ್ಪ ನನ್ನಪ್ಪ ಗುಟ್ಟೆ ಮಲ್ಲಪ್ಪ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಇವರೆಲ್ಲ ಹೊರಟರೆ ಆಚೆಗೆ ಒಂದಿಷ್ಟು ಹೊತ್ತು ನಿರಾಳ ಮಾತಾಡುತ್ತೇನೆ ನನ್ನ ಮುದುಕನ ಕೂಡೆ. ಒಳಗೊಳಗೆ ಪ್ರಾರ್ಥಿಸುತ್ತಿದೆ ಮುದುಕಿ. ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಒಟ್ಟಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ ಅನ್ನುವಂಥದ್ದು.
ಈ ಒಂದು ಪ್ಯಾರಾಗಳಲ್ಲಿ ಬರುವಂತಹ ಮತ್ತೊಂದು ವಿಶೇಷವಾದಂತಹ ಪದಗಳು ಅಂದರೆ ಕಡುಬಿನ ಸೋರೆ ಅನ್ನುವಂಥದ್ದು. ಸೋರೆ ಅಂದರೆ ಅಡಿಗೆ ಮಾಡಲು ಬಳಸುವಂತಹದ್ದು. ಮಾಡಿದ ಅಡಿಗೆಯನ್ನು ಕೂಡ ಎತ್ತಿಡುವುದಕ್ಕಾಗಿ ಕೆಲವೊಮ್ಮೆ ಕಾಳು ಕಡಿಗಳನ್ನು ಎತ್ತಿಡುವುದಕ್ಕೂ ಕೂಡ ಅಡುಗೆ ಮನೆಯಲ್ಲಿ ಬಳಸುವಂತಹ ಮಣ್ಣಿನ ಪಾತ್ರೆ ಅಂತ ಕರೀತಾರೆ. ಕುಡಿಕೆ, ಗಡಿಗೆ, ಮೊಗೆ, ಹರ್ವಿ, ಗುಡಾಣ, ವಾಡೆ ಇತ್ಯಾದಿಗಳ ಹಾಗೆ ಸೋರೆ ಕೂಡ ಮನೆ ಬಳಕೆಯ ಮಣ್ಣಿನ ಪಾತ್ರೆ. ಈಗಲೂ ಕೂಡ ಕೆಲವು ಗ್ರಾಮಗಳಲ್ಲಿ ಇವುಗಳ ಬಳಕೆಯನ್ನು ಮಾಡ್ತಾರೆ. ಹಾಗೆ ಮತ್ತು ಕೆಲವು ಪದಗಳು ದಿಗಿಲು ಅಂತ ಇದೆ. ದಿಗಿಲು ಅಂದರೆ ಭಯ ಅನ್ನುವಂಥದ್ದು, ಕಾಡಿ ಅಂದರೆ ಪೀಡಿಸು ಅನ್ನುವಂಥದ್ದು, ಆವಾಹಿಸು ಅನ್ನುವಂತಹ ಪದ ಬಂದಿದ್ರೆ ಅಂದರೆ ನೆಲೆಗೊಳಿಸುವಂತಹದ್ದು ಅಂತ ಅರ್ಥ. ಅಟ್ಟ ಅಂದರೆ ಮಹಡಿ ಅಂತ. ಅಂತರ್ಧಾನ ಅಂತ ಇದೆ, ಇದು ಕಣ್ಮರೆಯಾಗುವಂಥದ್ದಕ್ಕೆ ಅಂತರ್ಧಾನ ಅಂತ ಹೇಳ್ಬಿಟ್ಟು ಕರೀತಾರೆ. ಸಮ್ಮಿಳಿಸು ಅಂದರೆ ಒಂದುಗೂಡುವಂತಹದ್ದು. ನಿರಾಳ ಅಂದರೆ ನೆಮ್ಮದಿ ಅಥವಾ ಚಿಂತೆ ಇಲ್ಲದೆ ಇರುವಂತಹದ್ದು. ಕೂಡೆ ಅಂದರೆ ಜೊತೆಗೆ. ಅಗಣಿತ ಅಂದರೆ ಲೆಕ್ಕವಿಲ್ಲದಷ್ಟು. ಮೊರೆ ಅಂದರೆ ಆರ್ತನಾದ, ಅಂದರೆ ನೋವಿನಲ್ಲಿರುವಂತಹವರ ಒಂದು ಅಳುಗೆ ಆರ್ತನಾದ ಅಂತ ಹೇಳ್ಬಿಟ್ಟು ಕರೀತಾರೆ. ಗೋಳಾಟ ಅಂತಲೂ ಹೇಳ್ತಾರೆ. ಬಟ್ಟಲಿಗೆ ಅಂದರೆ ರಾಶಿಗೆ ಅಥವಾ ಗುಂಪಿಗೆ ಅಂತ ಅರ್ಥ. ಲೀಲಾ ಮಾತ್ರ ಅಂದರೆ ಅದು ಒಂದು ದೇವರ ಹೆಸರು ಅಂತ ಇಲ್ಲಿ ಹೇಳ್ಬಹುದು. ಈ ಒಂದು ಪ್ಯಾರದ ಸಾರಾಂಶವನ್ನು ನೋಡೋದಾದರೆ, ಫೋನ್ ಕರೆಯನ್ನು ಸ್ವೀಕರಿಸಲು ಯಾರೂ ಬರದೇ ಇದ್ದಾಗ ಮುದುಕಿ ಮೊಮ್ಮಗಳನ್ನಾದರೂ ಕರೆತರೋಣ ಅಂತ ನಿರ್ಧರಿಸ್ತಾಳೆ. ಮೊಮ್ಮಗಳು ಮಹಡಿ ಮೇಲಿದ್ದಾಳೆ. ಅಲ್ಲಿಗೆ ಹೋಗುವುದು ವಯಸ್ಸಾದ ಮುದುಕಿಗೆ ಸುಲಭದ ಕೆಲಸ ಆಗಿರಲಿಲ್ಲ. ಯಾಕೆಂದರೆ ಆಕೆಗೆ ಕಾಲು ನೋವಿನಿಂದ ಬಳಲ್ತಾ ಇದ್ಲು. ಮಹಡಿಯ ಮೆಟ್ಟಿಲು ನುಣುಪಾದಂತಹ ಬಿಲ್ಲೆಗಳ ಮೇಲೆ ಕಾಲಿಟ್ಟರೆ ಎಲ್ಲಿ ಬಿದ್ದುಬಿಡ್ತೀನೋ ಅನ್ನುವಂತಹ ಭಯ ಆಕೆಗಿತ್ತು. ಅಲ್ಲದೆ ಮೊಣಕಾಲು ಮೊಂಡಿ ಆಕೆಗೆ ನೋಯ್ತಾ ಇತ್ತು. ಆದ್ದರಿಂದ ಮೊಣಕಾಲ ಚಿಪ್ಪಿನ ಮೇಲೆ ಭಾರ ಹೇರುತ್ತಾ ನಿಧಾನವಾಗಿ ಮೆಟ್ಟಿಲು ಹತ್ತಿ ಬಂದು ಮೊಮ್ಮಗಳನ್ನು ಫೋನ್ ಎತ್ತಿಕೊಳ್ಳುವಂತೆ ಹೇಳ್ತಾಳೆ. ಮೊಮ್ಮಗಳು ತನ್ನದೇ ಲೋಕದಲ್ಲಿ ಮುಳುಗಿರ್ತಾಳೆ. ತನ್ನೆದುರಿಗೆ ಕಂಪ್ಯೂಟರಿನ ಪರದೆಯ ಮೇಲೆ ಮೂರು ಜಗತ್ತನ್ನೇ ತೆರ್ಕೊಂಡು ಆಕೆ ನೋಡ್ತಾ ಇರ್ತಾಳೆ. ಅವಳನ್ನು ಅಜ್ಜಿ ಡಿಸ್ಟರ್ಬ್ ಮಾಡಬಹುದೇ? ಅಜ್ಜಿಯ ಕಾಟದಿಂದ ಬೇಸತ್ತು ಆಕೆ ಸಿಡಿಮಿಡಿಗೊಳ್ತಾ ಕೋಪಗೊಳ್ತಾ ಅಟ್ಟವಿಳಿದು ಬಂದು ದಡನ್ನೇ ಫೋನ್ ಎತ್ತಿ ಕುಕ್ಕಿ ರಾಂಗ್ ನಂಬರ್ ಅಂತ ಹೇಳಿಬಿಟ್ಟು ಕ್ಷಣಾರ್ಧದಲ್ಲಿ ಮಾಯವಾಗ್ಬಿಡ್ತಾಳೆ. ಅಂದರೆ ಆಕೆ ವಾಪಸ್ ತನ್ನ ಲೋಕಕ್ಕೆ, ಅಂದರೆ ಅವಳು ತನ್ನ ಕಂಪ್ಯೂಟರ್ನ ಹತ್ರನೇ ಆಕೆ ಹೋಗ್ತಾಳೆ. ಮುದುಕಿಗೆ ಅನುಮಾನ, ಮೊಮ್ಮಗಳ ಮೇಲೆ ಅವಳು ಸರಿಯಾಗಿ ಕೇಳಿಸ್ಕೊಳ್ಳದೆ ಅವಸರದಲ್ಲಿ ರೈಟನ್ನೇ ಎಲ್ಲಿ ರಾಂಗ್ ಎಂದಿರಬಹುದು ಅಂತ ಮುದುಕಿ ಯೋಚಿಸ್ತಾಳೆ. ಬಚ್ಚಲ್ ಮನೆಗೆ ಹೋಗಿ ಬಂದು ಮುದುಕಿ ಆ ಕಡೆ ಈ ಕಡೆ ನೋಡಿ ಮತ್ತೆ ಫೋನಿನ ಬಳಿಗೆ ಬಂದು ನಿಂತ್ಕೊಳ್ತಾಳೆ. ಮತ್ತೆ ತನ್ನ ಮುದುಕನಿಂದ ಕರೆ ಬಂದಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಆಕೆ ಇರ್ತಾಳೆ. ಆ ಮುದುಕಿಯ ನಿರೀಕ್ಷೆಯಂತೆ ಮತ್ತೆ ಫೋನು ಝಣ ಝಣತ್ಕರಿಸ್ತದೆ. ಮುದುಕಿಗೆ ಜೀವವೇ ಬಾಯಿಗೆ ಬಂದಂತಾಗ್ಬಿಡುತ್ತೆ. ತಡವರಿಸ್ತಾ ಎರಡೂ ಕೈಯಲ್ಲಿ ಆ ಫೋನ್ ರಿಸೀವರ್ನ ಎತ್ಕೊಂಡು, ಹಲೋ ನಾನೇ ಕಣ್ರಿ, ಮಾತಾಡ್ರಿ ಅಂತ ಹೇಳ್ತಾಳೆ. ಅವಳ ನಿರೀಕ್ಷೆಯು ನಿಜವಾಗಿಯೇ ಇರ್ತದೆ. ಮುದುಕನೊಂದಿಗೆ ನಿರಾಳವಾಗಿ ಮಾತನಾಡಲು ಯಾವ ಅಡ್ಡಿ ಆತಂಕವೂ ಬಾರದಿರಲೆಂದು ಆಕೆ ಪ್ರಾರ್ಥಿಸ್ತಾಳೆ. ಮಗನ ಕಾರು ಹೊರಡ್ತು. ಹಿಂದೆಯೇ ಸ್ಕೂಟಿಯೂ ಕೂಡ ಹೊರಟ ಶಬ್ದ ಕೇಳುತ್ತೆ.
ಮೊಮ್ಮಗಳ.
ಮೊಮ್ಮಗ ಶಾಲೆಗೆ ಹೋಗುವ ವ್ಯಾನು ಕೂಡ ಬಂದಾಯಿತು. ಇನ್ನು ಮನೆಯಲ್ಲಿರುವಂತಹದ್ದು ಮುದುಕಿ ಮತ್ತು ಸೊಸೆ ಇಬ್ಬರೇ. ಸೊಸೆಗೂ ಕೂಡ ಯಾವುದಾದ್ರೂ ಹೊರಗಡೆಯ ಕೆಲಸ ಒದಗಿ ಬಂದ್ಬಿಟ್ರೆ ಆಗ ತಾನೊಂದಷ್ಟು ಹೊತ್ತು ತನ್ನ ಮುದುಕನೊಂದಿಗೆ ನಿರಾತಂಕವಾಗಿ ಹರಟೆ ಹೊಡಿಬಹುದು ಅಂತಂದು ಆಕೆ ದೇವರಿಗೆ ಅಷ್ಟು ಸಹಾಯ ಮಾಡಿದರೆ ಅವನ ಪಾದಕ್ಕೆ ತಾನು ಇಂದು ಒಂದು ಹೂ ಹೆಚ್ಚಿಗೆ ಇಡುವುದಾಗಿ ಮುದುಕಿ ತನ್ನ ಮನೆ ದೇವರಾದಂತಹ ಗುಟ್ಟೆ ಮಲ್ಲಪ್ಪನಿಗೆ ಪ್ರಾರ್ಥಿಸ್ಕೊಳ್ತಾಳೆ. ಅವಳ ಇಂತಹ ಅನೇಕ ಪ್ರಾರ್ಥನೆಗಳ ಗಂಟೆ ದೇವ್ರ ಬಳಿ ಇದೆ ಅಂತ ಕವಯಿತ್ರಿಯವರು ಹೀಗೆ ಅವುಗಳ ಜೊತೆ ಇನ್ನೊಂದರ ಸೇರ್ಪಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಕವಯಿತ್ರಿಯವರು ವಿಷಾದಿಸಿರುವಂತಹದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಷ್ಟು ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಅನ್ನುವಂತಹ ಒಂದು ಪದ್ಯದ ಸಾರಾಂಶವಾಗಿತ್ತು. ಧನ್ಯವಾದಗಳು.